ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರದ ದಿನ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಯಥಾಸ್ಥಿತವಾಗಿ ಇವತ್ತಿನ ವಿಡಿಯೋದ ಕೊನೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಈ ತೊದಲು ಮಾತಾಡ್ತಿರ್ತಾರೆ ನೋಡಿ, ತುಂಬ ತೊದಲು ಮಾತಾಡ್ತಿರ್ತಾರೆ, ತೊದಲು ನುಡಿಗಳು ಬರ್ತಾ ಇದೆ, ಜೊತೆಗೆ ಮಾತುಗಳು ಕೂಡ ನಿಧಾನವಾಗಿ ಬರ್ತಾ ಇದೆ. ಕೆಲವರಿಗೆ 3-4 ವರ್ಷ 5 ವರ್ಷ ಆದರೂ ಕೆಲವರಿಗೆ ಸರಿಯಾದಂಥ ಮಾತು ಬರಲ್ಲ. ಕೆಲವರು ತಂದೆ ತಾಯಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಆತಂಕದ ವಾತಾವರಣ ಆಗ್ತಕ್ಕಂಥದ್ದಿರುತ್ತೆ. ವಾಕ್ಸ್ಥಾನ ಅಂತ ನೋಡ್ತೀವಿ. ವಾಕ್ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ರೂರ ಗ್ರಹಗಳಾಗಿರ್ಬೋದು ಅಥವಾ ಬುಧಗಳ ಅಂದರೆ ಆ ಕಂಬಷ್ಟ ಆಗಿರ್ತಕ್ಕಂಥದ್ದಿರುತ್ತೆ, ಬುಧನ ತತ್ವ, ಇವೆಲ್ಲವನ್ನ ನಾವು ನೋಡ್ತೇವೆ. ಅದು ಸ್ವಲ್ಪ ವೀಕಿದಂಥ ಸಂದರ್ಭದಲ್ಲಿ ಈ ವಾಕ್ಸ್ಥಾನ ಕಡಿಮೆ ಅಂದರೆ ವೀಕಿದಂಥ ಸಂದರ್ಭದಲ್ಲಿ ಮಧು ನಿಧಾನವಾಗಿ ಬರುತ್ತೆ, ಕೆಲವರಿಗೆ ಮಾತು ಬರದಲ್ಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ತೊದಲು ನುಡಿಗಳಾಗಿರ್ಬೋದು, ನಿಧಾನವಾಗಿ ಮಾತು ಬರ್ತಾ ಇದೆ ಅಂತಕ್ಕಂಥವ್ರಿಗೆ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ವಿಡಿಯೋದ ಕೊನೆಯಲ್ಲಿ ನಾನು ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ಇವತ್ತಿನ ದಿನದ ದ್ವಾದಶ ರಾಶಿಗಳ ಬಲಾನುಫಲಗಳ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥದ್ದು ಮಾಡೋಣ. ಸೋಮವಾರ ತ್ರಯೋದಶಿ ತಿಥಿ. ನೋಡಿ ಸ್ನೇಹಿತರೆ, ತ್ರಯೋದಶಿ ತಿಥಿ ಶಿವನ ಆರಾಧನೆಗೆ ಅತ್ಯಂತ ಮಹತ್ವ. ಅದು ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು. ಪ್ರದೋಷ ಪೂಜೆ ಸೋಮವಾರ ಆಗಿರೋದ್ರಿಂದ ಅತ್ಯಂತ ಪ್ರದೋಷ ಪೂಜೆ ಮಾಡ್ತಕ್ಕಂಥದ್ದು. ಉಪವಾಸಗಳಿದ್ದು ಆ ಪ್ರದೋಷ ಪೂಜೆಯನ್ನು ಮಾಡಿದ್ದಲ್ಲಿ ಶಿವನ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದಿರುತ್ತೆ. ನೋಡಿ, ಇವತ್ತಿನ ದಿನ ಕೃಷ್ಣ ಪಕ್ಷ ಹಾಗೆ ಪ್ರೀತಿಯೋಗ ವಾಣಿಜ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲೇ ಇವತ್ತು ಸ್ಥಿತವಾಗಿದ್ದಾನೆ. ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಬುಧ ಸಹಿತವಾಗಿ ಮೀನರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋಣ. ಇವತ್ತಿನ ದಿನ ರಾಹುಕಾಲ ಬೆಳಗ್ಗೆ 7:30 9:08ವರೆಗೂ ಇರತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 10:46 12:24ವರೆಗೂ ಕೂಡ. ಹಾಗೆ ಗುಳಿಕ ಕಾಲ ನೋಡೋದಾದರೆ ಮಧ್ಯಾಹ್ನ 2:02 3:40ವರೆಗೂ ಕೂಡ ಇರ್ತಕ್ಕಂಥದ್ದು. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಮಧ್ಯಾಹ್ನ 12:44 1:38ವರೆಗೂ. ಹಾಗೆ ಕಂಟಕ ವೃತ್ತಿಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 8:16 9:10ವರೆಗೂ. ಸ್ನೇಹಿತರೆ, ಇವತ್ತಿನ ದಿನ ಚಂದ್ರ ಮೀನರಾಶಿಯಲ್ಲಿ ರಾಹುವೊಟ್ಟಿಗೆ ಬುಧನೊಟ್ಟಿಗೆ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತೂ ಸಹಿತ ಯಾವ ರಾಶಿಗಳಿಗೆ ಈ ಒಂದು ಸಮಸ್ಯೆ ಕಾಡ್ತದೆ, ಯಾಕೆಂದರೆ ಚಂದ್ರ ರಾಹು ಚಂದ್ರ ಬುಧ ಇವೆಲ್ಲ ಒಂದು ರೀತಿಯಾದಂಥ ಕಾಂಬಿನೇಷನ್ ನೋಡಿದ್ರೆ ಒಂದು ಶುಭ, ಕೆಲವರಿಗೆ ಅಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ.
ಮೊದಲು ಮೇಷರಾಶಿಯ ಫಲಾನುಫಲಗಳು ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ರೇವತಿ ನಕ್ಷತ್ರ ಬುಧ ನಿಮ್ಮ 3 ಮತ್ತು 6 ಅಧಿಪತಿ 12ರ ಭಾವಲ್ಲ. ಇವತ್ತೂ ಸಹಿತ ಗೊಂದಲದ ವಾತಾವರಣನೇ. ಜೊತೆಗೆ ಅಣ್ಣ ತಮ್ಮಂದಿರ ವಿಚಾರದಲ್ಲಿ, ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಬಂಧು ಬಾಂಧವರ ವರ್ಗದಲ್ಲಿ ತಂಟೆ ತಕರಾರನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ವಿಚಾರಗಳಾಗಿರ್ಬೋದು, ಜಮೀನಿನ ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರಗಳಲ್ಲಿ ಈ ರೀತಿಯಾದಂಥ ತಂಟೆ ತಕರಾರುಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಹೆಸರು ಕಾಳನ್ನು ನಿವಾಳಿಸ್ಬಿಟ್ಟು ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ. ಆದಷ್ಟು ಆ ಸಮಸ್ಯೆಗಳಿಂದ ದೂರ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಷಭ ರಾಶಿಯವರು 2 ಮತ್ತು 5ರ ಅಧಿಪತಿ 11ರ ಭಾವದಲ್ಲಿದ್ದಾನೆ. ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಲಾಭ ಬರ್ತದೆ, ಆದರೆ ಅತಿಯಾಸೆ ಬೇಡ. ಅತಿಯಾಸೆ ಇರ್ತಕ್ಕಂಥದ್ದು ಒಳ್ಳೆಯದಲ್ಲ. ನೀಚ ಸ್ಥಾನದಲ್ಲಿದ್ದಾನೆ ಬುಧ. ಚಂದ್ರನೊಟ್ಟಿಗೆ ಅಲ್ಲಿ ತೃತೀಯಾಧಿಪತಿ ಜೊತೆ ನಾವು ನೋಡ್ತಕ್ಕಂಥದ್ದು ನಿಮಗೆ ಕಮ್ಯುನಿಕೇಷನ್ನು, ಮೀಡಿಯಾ ಫೀಲ್ಡಲ್ಲಿ ಲಾಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆ ಜೊತೆಗೆ ನೀವು ಈ ನೆರೆಹೊರೆಯವಟ್ಟಿರ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು ವೃಷಭ ರಾಶಿಯವ್ರು ಮಾಡ್ಕೊಳ್ಳೋದಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವನ್ನು ಲಾಭ ನೋಡ್ತೀರಿ, ಆದರೆ ಸ್ವಲ್ಪ ಲಾಭ ಬರ್ತದೆ. ಅದೇ ರೀತಿಯಾಗಿ ಖರ್ಚುಗಳಿಗೆ ತಯಾರಾಗಿರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ಖರ್ಚುಗಳ ಮೇಲೆ ಗಮನ ಹರಿಸ್ತಕ್ಕಂಥದ್ದು. ಅನ್ವಾಂಟೆಡಾಗಿ ಖರ್ಚು ಮಾಡಲಿಕ್ಕೆ ಹೋಗ್ಬೇಡಿ. ಸರಿಯಾದಂಥ ಒಂದು ಮಾರ್ಗದರ್ಶಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಮಾತ್ರ ಖರ್ಚನ್ನು ಮಾಡಿಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ದುರ್ಗಾದಾರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಮಿಥುನ ರಾಶಿಯವ್ರಿಗೂ ಸಹಿತ ನೋಡಿ, ಎರಡರ ಭಾವದಲ್ಲಿ ಹತ್ತರ ಭಾವದಲ್ಲಿದ್ದಾನೆ. ಎರಡರ ಧನಾಧಿಪತಿ ಹತ್ತರ ಭಾವದಲ್ಲಿ, ಹಾಗೆ ಬುಧ ನೀಚ ಸ್ಥಾನದಲ್ಲಿ ನೀಚಭಂಗರಾಜ, ಅತ್ಯಂತ ಲಾಭದ ದಿನ. 2, 10 ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ. ಜೊತೆಗೆ ನಿಮ್ಮ ಕೆಲಸದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಕುಟುಂಬದವರಿಂದ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಧಾರ್ಮಿಕವಾದಂಥ ಖರ್ಚುಗಳನ್ನು ಕೂಡ ಮಾಡ್ತೀರಿ. ಆದರೂ ಕೂಡ ಮಿಥುನ ರಾಶಿಯವರಿಗೆ ಇವತ್ತಿನ ಶುಭದ ದಿನ. ಹಾಗೆ ಕಟಕ ರಾಶಿಯ ಫಲಾನುಫಲ ನೋಡ್ಕೋಣ. ಕಟಕ ರಾಶಿಯವರಿಗೆ ಸ್ವಲ್ಪ ಪ್ರಯಾಣಗಳು ಬರ್ತಕ್ಕಂಥ ಬದಲಾವಣೆಯನ್ನು ಬರ್ತಕ್ಕಂಥದ್ದು ಇವತ್ತಿನ ದಿನ ಇರುತ್ತೆ. ಇದ್ದಕ್ಕಿದ್ದಾಗೆ ದೂರ ಪ್ರಯಾಣವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಆ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಿಮ್ಮ ಲಗೇಜಿನ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಸಿಂಹರಾಶಿಯವರಿಗೆ ಮೆಲಾಂಕನಿ ಥಾಟ್ಸ್ ಅಂತ ನೋಡಿದ್ವಿ. ಆದರೂ ಸಹಿತ ಈ ಮೆಲಾಂಕನಿ ಥಾಟ್ಸ್ ಆದರೂ ಆಗಿರ್ಬೋದು, ಅಧಿಕವಾದಂಥ ಧನಪ್ರಾಪ್ತಿ ಅಂತ ಇವತ್ತಿನ ದಿನ ಸಹಿತವಾಗಿ ಇದ್ದಕ್ಕಿದ್ದಾಗೆ ಯಾವುದಾದ್ರೂ ಒಂದು ಕಡೆಯಿಂದ ಹಣ ಬರ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಜೊತೆಗೆ ಕಷ್ಟ ನಷ್ಟಗಳು ಸಹಿತವಾಗಿರೋದ್ರಿಂದ ಸ್ವಲ್ಪ ಹೆಸರು ಕಾಳನ್ನು ನಿವಾರಿಸ್ಕೊಳ್ಳಿಕ್ಕೆ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ.
ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಬಿಸ್ನೆಸ್ಸಲ್ಲಿ ಅತ್ಯಧಿಕವಾದಂಥ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಲಾಭ ಬರ್ತದೆ ಕನ್ಯಾ ರಾಶಿಗೆ, don't worry. ಇವತ್ತು ಯಥಾಸ್ಥಿತವಾಗಿ ಅದೇ ಥರ ಮುಂದುವರೆದರೂ ಖಂಡಿತ ಒಳ್ಳೆದಿರುತ್ತೆ. ನ್ಯಾಯಯುತವಾಗಿ ಧರ್ಮ ಮೋಸ ಮಾಡಿ ಇವತ್ತು ಮಾಡೋಕ್ಕೆ ಹೋಗ್ಬೇಡಿ. ಮೋಸದ ಮನೋಭಾವನೆ ಬರುತ್ತೆ, ಆದರೂ ಸಹಿತ ನ್ಯಾಯಯುತವಾಗಿ ಮಾಡಿದ್ದಲ್ಲಿ ಶುಭದ ಕಾಲ. ಹಾಗೆ ತುಲಾರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಕೆಲಸದಲ್ಲಿ ಅತ್ಯಂತ ಶುಭವನ್ನು ನೋಡ್ತೀರಿ, 100% ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಎಂದೋ ಮುಗಿಯದ ಕೆಲಸಗಳು ಇವತ್ತು ಮುಗಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅತ್ಯಂತ ಶುಭದ ದಿನ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ vrischika rashi ಯ ಈ ದಿನದ ಫಲವನ್ನು ನೋಡೋಣ. vrischika ರಾಶಿಯವರಿಗೂ ಸಹಿತ ಅತ್ಯಂತ ಶುಭದ ಕಾಲ. ಇದ್ದಕ್ಕಿದ್ದಾಗೆ ಧನಾಗಮ ಕಾಲ ಆಗುತ್ತೆ. ನಿಮ್ಮ ಸ್ನೇಹಿತರ ವರ್ಗದಿಂದ ಲಾಭವನ್ನು ನೋಡ್ತೀರಿ, ಬಂಧು ವರ್ಗದವರಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಟ್ರೇಡಿಂಗಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರೋದ್ರಿಂದ ಕಾನ್ಸಂಟ್ರೇಟ್ ಮಾಡಿ ಗೆಲುವನ್ನು ಸಾಧನೆ ಮಾಡ್ಕೊಳ್ಳಿ. ಹಾಗೆ ಧನುರಾಶಿಯ ಫಲಾಫಲ ನೋಡೋಣ. ಧನುರಾಶಿಯವರಿಗೂ ಸಹಿತ ಈ ದಿನದ ಫಲ ಮನೆಯವರ ಒಂದು ಕಾರಕತ್ವದಿಂದ, ಅಂದರೆ ನಿಮ್ಮ ಮನೆಯವರ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಇವತ್ತಿನ ದಿನ ಕೃಷಿ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿತ್ವದವರು ಅದರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದಿರುತ್ತೆ. ಅಯ್ಯೋ ಆ ಕೆಲಸವನ್ನು ಮಾಡಲಿಲ್ಲ, ಈ ಕೆಲಸ ಮಾಡಲಿಲ್ಲ, ಸ್ವಲ್ಪ ಮಟ್ಟಿಗೆ ಅದನ್ನು ರೆಡಿ ಮಾಡಬೇಕು, ಇದನ್ನು ಕಳೆಗಳು ಜಾಸ್ತಿ ಆಗಿದೆ, ಅದನ್ನು ಆದಷ್ಟು ಗಮನ ಮಾಡಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಫಾರ್ಮಿಂಗಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಶುಭದ ಕಾಲ ಆಗ್ತದೆ. ಹಾಗೆ makara rashi ಯ ಈ ದಿನದ ಫಲವನ್ನು ನೋಡೋಣ. ಮಕರ ರಾಶಿಯವರೆಗೂ ಸಹಿತವಾಗಿ ಸಣ್ಣ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಬದಲಾವಣೆಯ ಕಾಲ ಕೂಡ ನಿಮಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಜೊತೆಗೆ ಮದುವೆ ವಿಚಾರದಲ್ಲಿ ಸಣ್ಣ ಪುಟ್ಟ ಮಾತುಕತೆಗಳು ಪ್ರಾರಂಭ ಆಗ್ತದೆ. ಮದುವೆ ವಿಚಾರಗಳಲ್ಲಿ ಯಾವುದಾದ್ರೂ ನಿಮ್ಮ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರಗಳು ನಡೀತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಲಾಭವನ್ನು ತರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಇವತ್ತಿನ ದಿನ ಸಹಿತವಾಗಿ ಮುಂದುವರಿತಕ್ಕಂಥದ್ದಿರುತ್ತೆ. ಲಾಭದ ದಿನ ಖಂಡಿತ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಈ ದಿನದ kumbha ರಾಶಿಯ ಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೂ ಸಹಿತವಾಗಿ ನಿಜವಾಗ್ಲೂ ಬ್ಯೂಟಿಫುಲ್ ಡೇ. ನೀವು ನಿಮಗೂ ಕೂಡ ಅತ್ಯಧಿಕವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಪಂಚಮಾಧಿಪತಿ ಅಷ್ಟಮಾಧಿಪತಿ ಅಂತ ನೋಡಿದ್ವಿ. ಈ ಪಂಚಮ ಅಷ್ಟಮ ಭಾವ ಎರಡರ ಭಾವದಲ್ಲಿದ್ದಾನೆ. ಹಣಕಾಸು ಬರುತ್ತೆ, ಲಾಭನೂ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಎಚ್ಚರಿಕೆ, ಮೋಸವಾಗ್ತಕ್ಕಂಥ ಸಾಧ್ಯತೆಯೂ ಕೂಡ ಬರುತ್ತೆ. ನಿಮ್ಮ ಸ್ನೇಹಿತರ ವಿಚಾರವಾಗಿ ಎಚ್ಚರಿಕೆಯನ್ನು ಕುಂಭರಾಶಿಯವರು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಣ ಕೊಡಕ್ಕೆ ಹೋಗಬೇಡಿ. ಯಾರೇ ಏನೇ ಸುಳ್ಳು ಹೇಳ್ಕೊಂಡು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಒಂದು ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಬುಧನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕೊನೆಯ ರಾಶಿ meena rashi. ಮೀನರಾಶಿಯಲ್ಲೇ ಚಂದ್ರ ಬುಧ ರಾಹು ಸ್ಥಿತವಾಗಿದ್ದಾರೆ. ಇವತ್ತಿನ ದಿನ ಸ್ಥಿತವಾಗಿರ್ತಕ್ಕಂಥ ರೇವತಿ ನಕ್ಷತ್ರ, ಬುಧ ಕೂಡ ಅಲ್ಲೇ ಸ್ಥಿತವಾಗಿದ್ದಾನೆ. ಒಂದು ರೀತಿಯಾಗಿ ನಿಮಗೆ ನಿಮ್ಮ ಒಂದು ಕೆಲಸದಿಂದ ನಷ್ಟವನ್ನು ಅನುಭವಿಸ್ತೀರಿ. ಯಾವ ರೀತಿ ಗುರುಗಳು ಏನಿದು 4 7ರ ಅಧಿಪತಿ ಕೇಂದ್ರಾಧಿಪತಿ ದೋಷ ಅಂತ ಕರೆದ್ವಿ. ನಿಮ್ಮ ಓವರ್ ಕಾನ್ಫಿಡೆನ್ಸಿಂದ ಕೆಲವೊಮ್ಮೊಮ್ಮೆ ನಷ್ಟವನ್ನು ಅನುಭವಿಸ್ತೀರಿ. ಸರಿಯಾದಂಥ ಮಾರ್ಗದರ್ಶನ ಇರುತ್ತೆ. ಆ ಮಾರ್ಗದರ್ಶನ ಇದ್ದರೂ ಸಹಿತವಾಗಿ ನೀವು ಇಲ್ಲಿ ನಿಮ್ಮ ಪ್ರಯತ್ನದಿಂದೇ ಕೆಲಸವನ್ನು ಹಾಳು ಮಾಡ್ಕೊಳ್ತೀರಿ. ಅಲ್ಲೊಟ್ಟಿಗೆ ಚಂದ್ರನೊಟ್ಟಿಗೆ ರಾಹು ಇದ್ದಾನೆ, ಚಂದ್ರನೊಟ್ಟಿಗೆ ಬುಧ ಇದ್ದಾನೆ, ಕನ್ಫ್ಯೂಷನ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಎಲ್ಲ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ, ಆದರೆ ಮೋಸ ಹೋಗ್ತಕ್ಕಂಥದ್ದು ಸಂದರ್ಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಭೂಮಿಯ ವಿಚಾರ, ವ್ಯಾಪಾರದ ವಿಚಾರ, ಇವೆರಡು ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಒಂದು ಈ ಮಂದಬುದ್ಧಿಯತನದಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ತೊದಲು ನುಡಿ ಬರ್ತಾ ಇದೆ, ಮಾತು ಸ್ವಲ್ಪ ಮಟ್ಟಿಗೆ ನಿಖರತೆ ಇಲ್ಲ, ನಿಧಾನವಾಗಿ ಮಾತು ಬರ್ತಾ ಇದೆ. ಇಂಥವ್ರಿಗೆ ಭಾಳ ಶುಭ ಅಂದರೆ ಒಳ್ಳೆಯ ಮಾಹಿತಿ ಏನಪ್ಪ ಅಂದರೆ, ನಿಮಗೆ ಕೇಸರಿ ಸಿಗುತ್ತೆ, ಗೊತ್ತಿರಬೇಕು. ಈ ಹಾಲಿಗೆ ಹಾಕೊಂಡೆಲ್ಲ ಕೇಸರಿ ಕುಡಿತಾರೆ, ಸ್ಯಾಫ್ರನ್ ಅಂತ ಕೂಡ ಕರೆದ್ವಿ. ಈ ಕೇಸರಿಯನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ತುಳಸಿಯ ಕಡ್ಡಿಯ ಸಹಾಯದಿಂದ ನಾಲಿಗೆಯ ಮೇಲೆ ಐಮ್ ಅಂತ ಬರೀತಕ್ಕಂಥ ಕೆಲಸ ಮಾಡಿ. ಆ ಆ ಇ ಈ ಎ ಎ ಐ, ಆ ಐಮ್ ಅಂತ ಬುಧವಾರಗಳಂದು ಬರೀತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಸೇವನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ಮಾತುಗಳ ಅಂದರೆ ತಡವಾಗಿ ಮಾತು, ತೊದಲು ನುಡಿಗಳು ಬರ್ತಕ್ಕಂಥದ್ದು ಕೂಡ ಅತ್ಯಂತ ಶುಭ ಆಗ್ತಕ್ಕಂಥದ್ದಿರುತ್ತೆ. ಅಂದರೆ ಆ ತೊದಲು ನುಡಿಗಳು ದೂರ ಆಗುತ್ತೆ. ಇನ್ನೊಂದು ಸರಳವಾಗಿರ್ತಕ್ಕಂಥ ವಿಚಾರ, 4 ಮುಖದ ರುದ್ರಾಕ್ಷಿಯನ್ನು ಜೇನುತುಪ್ಪದ ಸಹಾಯದಿಂದ ತೇಯ್ದು ಅದನ್ನು ನಾಲಿಗೆದ ಮೇಲಿಟ್ಟು ಅದನ್ನು ಒಳಗೆ ತಗೊಳ್ತಕ್ಕಂಥ ಕೆಲಸ ಮಾಡೋದ್ರಿಂದಲೂ ಸಹಿತವಾಗಿ ಈ ತೊದಲು ನುಡಿ ನಿಧಾನವಾಗಿರ್ತಕ್ಕಂಥ ಮಾತು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಆ ವಾಗ್ದೇವಿಯ ಆಶೀರ್ವಾದ ನಿಮಗೆ ಸಿಕ್ಬಿಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.